ದೊಡ್ಡ ಕಾನೂನು ತರೋಕೆ ಸಿದ್ದು ರೆಡಿ. ಭೂ ಸುಧಾರಣೆ ಕಾಯ್ದೆಗೆ ಮತ್ತೆ ತಿದ್ದುಪಡಿ. ಕೃಷಿ ಭೂಮಿ ಉಳಿಸುತ್ತಾ ಉದ್ಯಮಕ್ಕೆ ಪೆಟ್ಟು ಕೊಡುತ್ತಾ? ನಮಸ್ಕಾರ ಸ್ನೇಹಿತರೆ, Masthmagaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಹಗರಣಗಳು, ಮೂಡಾ ಕೇಸ್, ಕೋರ್ಟ್, ಸಿಎಂ ಬದಲಾವಣೆ ಅನ್ನೋ ಸುದ್ದಿಯ ನಡುವೆನೆ ರಾಜ್ಯ ಸರ್ಕಾರ ಈಗ ಮಹತ್ವದ ಘೋಷಣೆ ಮಾಡಿದೆ. ಹಲವು ಪರ ವಿರೋಧಕ್ಕೆ ಕಾರಣವಾಗಿದ್ದ ಎರಡ್ ಸಾವಿರದ ಇಪ್ಪತ್ತರ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತರೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಖುದ್ದು Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಬಹುಮತ ಸಿಕ್ಕ ಕೂಡಲೇ ಇದನ್ನ ಖಂಡಿತವಾಗಿ ರದ್ದು ಮಾಡ್ತೀವಿ, ಸೆಕ್ಷನ್ ಸೆವೆಂಟಿ ನೈನ್ ಎ ಬಿಗೆ ತಿದ್ದುಪಡಿ ತಂದು ಮತ್ತೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಬಿಜೆಪಿ ತಂದಿದ್ದ ಕೃಷಿ ಭೂಮಿ ಕಾನೂನಿಗೆ ಮತ್ತೆ ಹಳೆ ನಿಯಮವನ್ನ ವಾಪಸ್ ತರೋಕೆ Siddaramaiah ಮುಂದಾಗಿದ್ದಾರೆ. ಅಂದುಕೊಂಡಂತೆದು ಜಾರಿಗೆ ಬಂದ್ಬಿಟ್ರೆ ಕರ್ನಾಟಕದ ಭೂ ಕಾನೂನಿನ ಪಾಲಿಗೆ ದೊಡ್ಡ ನಿರ್ಧಾರ ಆಗುತ್ತೆ. ಕೃಷಿ ಭೂಮಿ ಕಾನೂನಲ್ಲಿ ಸಾಕಷ್ಟು ಚೇಂಜಸ್ ಆಗುತ್ತೆ. ಹಾಗಿದ್ರೆ Siddaramaiah ಮಾಡೋಕೆ ಹೊರಟಿರೋ ಆ ಹೊಸ ಬದಲಾವಣೆ ಏನು, ಸೆಕ್ಷನ್ ಸೆವೆಂಟಿ ನೈನ್ ಅಲ್ಲಿ ಏನಿದೆ, ರಾಜ್ಯ ಸರ್ಕಾರದ ಈ ಹೊಸ ಕ್ರಮದಿಂದ ಏನಾಗುತ್ತೆ, ಇದರ ಸಾಧಕ ಬಾಧಕಗಳೇನು, ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗ Siddaramaiah ತರೋಕೆ ಹೊರಟಿರೋ ಕಾನೂನು ಅರ್ಥ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕಾಗತ್ತೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ನಮಗೆ ಗೊತ್ತು. ಕರ್ನಾಟಕದ ಜನಸಾಮಾನ್ಯರ ಬಾಯಲ್ಲಿ ಯಾವಾಗಲೂ ಹರಿದಾಡುತ್ತೆ ಇದು. ಯಾಕಂದ್ರೆ ಇದು ರೈತ ವರ್ಗಕ್ಕೆ ಸಂಬಂಧಪಟ್ಟ ಕಾನೂನಾಗಿತ್ತು. ಜಮೀನ್ದಾರರ ದಬ್ಬಾಳಿಕೆ ತಪ್ಪಿಸೋಕೆ, ರೈತರಿಗೆ ಕೃಷಿ ಭೂಮಿ ಕೊಡಿಸೋಕೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ದೇವರಾಜ್ ಅರಸ್ ಇದನ್ನ ಜಾರಿಗೆ ತಂದ್ರು. ಉಳುವವನೇ ಭೂಮಿಯ ಒಡೆಯ ಅಂತ ಕೂಡ ಅದರಲ್ಲಿ ಹೇಳಲಾಯಿತು. ಅದರಲ್ಲಿ ಇನ್ನೂ ಒಂದಷ್ಟು ಬೇರೆ ಬೇರೆ ಅಂಶಗಳಿದ್ವು. ಏನೆಲ್ಲ ಅಂಶಗಳಿದ್ವು ಇನ್ನೂ ಕೂಡ ಅದರಲ್ಲಿ ಕೃಷಿ ಭೂಮಿಯ ಖರೀದಿಗೆ ಸಂಬಂಧಪಟ್ಟಂತೆ ಮಹತ್ವದ ಕಾನೂನಿತ್ತು. ಯಾರು ಖರೀದಿ ಮಾಡ್ಬೋದು, ಯಾರು ಖರೀದಿ ಮಾಡಬಾರ್ದು ಅಂತ. Section seventy nine A, seventy nine B, section seventy nine C ಇದೇನು ಹೇಳ್ತಾ ಇತ್ತು ಅಂದರೆ ಕೃಷಿ ಭೂಮಿಯನ್ನು ಖರೀದಿ ಮಾಡೋಕ್ಕೆ ಒಂದಷ್ಟು ನಿರ್ಬಂಧಗಳನ್ನು ಹೇರಿತ್ತು. ಸೆವೆಂಟಿ ನೈನ್ ಎ ಪ್ರಕಾರ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಕೃಷಿಯೇತರ ಆದಾಯವನ್ನು ಹೊಂದಿರೋ ವ್ಯಕ್ತಿ ಅಥವಾ ಕುಟುಂಬ ಕೃಷಿ ಭೂಮಿಯನ್ನು ತಗೊಳ್ಳುವಂತಿರಲಿಲ್ಲ. ಕೃಷಿ ಕುಟುಂಬ ಅಂದರೆ ಅದರಲ್ಲಿ ಜಾಯಿಂಟ್ ಫ್ಯಾಮಿಲಿಯೂ ಆಗಿರುತ್ತೆ ಅಥವಾ ವ್ಯಕ್ತಿ ಆದರೂ ಆಗಿರಬಹುದು. ಜೊತೆಗೆ ಪಿತ್ರಾರ್ಜಿತ ಅಥವಾ ವೆಲ್ ಮೂಲಕ ಕೃಷಿ ಜಮೀನು ಬಂದಿದ್ರೆ ಅದನ್ನು ಆತ ಇಟ್ಕೋಬಹುದಾಗಿತ್ತು. ಅದನ್ನು ಬಿಟ್ಟು ಖರೀದಿ ಮಾಡಿದ್ರೆ ಅದು ಅನೂರ್ಜಿತ ಆಗ್ತಾ ಇತ್ತು. ಅಲ್ಲದೆ ಸೆಕ್ಷನ್ ಸೆವೆಂಟಿ ನೈನ್ ಬಿ ಪ್ರಕಾರನೇ ಕೃಷಿ ಮಾಡದ ವ್ಯಕ್ತಿ, ಕುಟುಂಬ ಅಲ್ಲ, ಕೃಷಿ ಮಾಡದ ವ್ಯಕ್ತಿ, ಇಂಡಿವಿಜುವಲ್ ಆಗಿ ಕೃಷಿ ಮಾಡದ ವ್ಯಕ್ತಿ ಕೂಡ ಕೃಷಿ ಭೂಮಿಯನ್ನ ಖರೀದಿ ಮಾಡೋ ಹಾಗಿರಲಿಲ್ಲ ಅಥವಾ ತನ್ನತ್ರ ಇಟ್ಟುಕೊಳ್ಳುವಂತಿರಲಿಲ್ಲ. ಕೃಷಿ ಹಿನ್ನೆಲೆಯನ್ನ ಹೊಂದಿರದ ವ್ಯಕ್ತಿ. ಕೋಆಪರೇಟಿವ್ ಸೊಸೈಟಿಗಳು ಕೂಡ, ಅಂದರೆ ಧಾರ್ಮಿಕ, ಶೈಕ್ಷಣಿಕ, ಚಾರಿಟಬಲ್ ಸಂಸ್ಥೆಗಳು ಕೂಡ ಕೃಷಿ ಮಾಡದೆ ಅದನ್ನು ಹಾಗೆ ಇಟ್ಟುಕೊಳ್ಳುವಂತಿರಲಿಲ್ಲ. ಇನ್ನು ಸೆಕ್ಷನ್ ಸೆವೆಂಟಿ ನೈನ್ ಸಿ ಪ್ರಕಾರ ಒಂದು ವೇಳೆ ಕೃಷಿ ಭೂಮಿ ತಗೊಳ್ಳೋಕೆ ಸುಳ್ಳು ಅರ್ಹತೆಯನ್ನ, ಫೇಕ್ ಎಲಿಜಿಬಿಲಿಟಿಯನ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಅದಕ್ಕೆ ದಂಡ ಇರ್ತಾ ಇತ್ತು. ಜೊತೆಗೆ ಒಂದು ಕುಟುಂಬಕ್ಕೆ ಗರಿಷ್ಠ ಐವತ್ನಾಲ್ಕು ಎಕರೆ ಭೂ ಮಾಲೀಕತ್ವಕ್ಕೆ ಅವಕಾಶ ಕೊಡಲಾಗಿತ್ತು. ಇಲ್ಲೂ ಕೂಡ ಫ್ಯಾಮಿಲಿ ಅಂದ್ರೆ ಅಥವಾ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಮಕ್ಕಳು, ಹೆಂಡತಿ ಎಲ್ಲ ಇದ್ರೂ ಅದು ಕೂಡ ಫ್ಯಾಮಿಲಿ ಆಗ್ತಾ ಇತ್ತು. ಆದ್ರೆ ಇದನ್ನು ಯಾರು ಕೂಡ ನೆಟ್ಟಿಗೆ ಫಾಲೋ ಮಾಡ್ತಿರ್ಲಿಲ್ಲ. ನಾನಾ ಲೂಪೋಲ್ಸ್ ಅನ್ನ ಬಳಸ್ಕೊಂಡು ಇದರಲ್ಲಿ ಬೇಕಾಬಿಟ್ಟಿ ಜಮೀನುಗಳನ್ನು ಹೊಂದ್ತಾ ಇದ್ರು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಮೂರು ಸೆಕ್ಷನ್ಗೆ ತಿದ್ದುಪಡಿಯನ್ನು ತರಲಾಗಿತ್ತು. ಯಡಿಯೂರಪ್ಪ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದ ಹಾಗೆ section seventy nine A B ಅನ್ನ ರದ್ದು ಮಾಡಿದ್ರು. ಅದರ ಪ್ರಕಾರ ಕೃಷಿ ಹಿನ್ನೆಲೆಯನ್ನ ಹೊಂದಿರದೇ ಇರುವವರು ಕೂಡ ಕೃಷಿ ಮಾಡಬೇಕು ಅಂತ ಅನ್ಸಿದ್ರೆ ಭೂಮಿಯನ್ನ ಖರೀದಿ ಮಾಡಬಹುದಾಗಿತ್ತು. ಜೊತೆಗೆ ಹೊಸ ಕಾಯ್ದೆ ಪ್ರಕಾರ ಒಂದು ಕುಟುಂಬ ಗರಿಷ್ಠ ಇನ್ನೂರ ಹದಿನಾರು ಎಕರೆವರೆಗೂ ಭೂಮಿಯನ್ನ ಹೊಂದೋಕೆ ಅವಕಾಶ ಇದೆ ಅಂತ ಹೇಳಿದ್ರು. ಐದು ಜನ ಇರೋ ಒಂದು ಕುಟುಂಬಕ್ಕೆ ಮೊದಲ ಹಂತದಲ್ಲಿ ಇಪ್ಪತ್ತು ಯೂನಿಟ್, ಅಂದ್ರೆ ಪ್ರತಿ ಯೂನಿಟ್ಗೆ ಐದು ಪಾಯಿಂಟ್ ನಾಲ್ಕು ಎಕರೆ ಆಗುತ್ತೆ. ಅವರು ನೂರ ಎಂಟು ಎಕರೆ ಖರೀದಿ ಮಾಡೋಕೆ ಅವಕಾಶ. ಹಾಗೆ ಹೆಚ್ಚುವರಿಯಾಗಿ ಆರು ಜನ ಈ ಕುಟುಂಬಕ್ಕೆ ಸೇರ್ಪಡೆ ಆದರೆ ಗರಿಷ್ಠ ಇನ್ನೂರ ಹದಿನಾರು ಎಕರೆವರೆಗೆ ಹೋಗಬಹುದಾಗಿತ್ತು. ಇದಕ್ಕೆ ಪ್ರತಿಪಕ್ಷದಲ್ಲಿದ್ದ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸ್ತು. ರೈತರಿಗೆ ಅನ್ಯಾಯ ಇದು ಅಂತ ಹೇಳ್ತು. ಭೂ ಸುಧಾರಣಾ ಕಾಯ್ದೆ ತಂದಿದ್ದು ರೈತರಿಗೆ ಕೃಷಿ ಭೂಮಿಯನ್ನ ಉಳಿಸ್ಕೊಳ್ಳಿ ಅಂತ. ಈಗ ಇದು ಉಳ್ಳವರ ಪಾಲಾಗತ್ತೆ, ಜಮೀನು ಕೃಷಿಕರ ಕೈ ತಪ್ಪುತ್ತೆ, ಕಾಯ್ದೆ ದುರುಪಯೋಗ ಮಾಡಿಕೊಂಡು ಮಧ್ಯವರ್ತಿಗಳ ಹಾವಳಿ ಶುರುವಾಗುತ್ತೆ, ಕೃಷಿ ಹೆಸರಲ್ಲಿ ಜಮೀನನ್ನು ಖರೀದಿ ಮಾಡಿ ಆಮೇಲೆ ರಿಯಲ್ ಎಸ್ಟೇಟ್ ಮತ್ತಿತರ ಕಾರಣಗಳಿಗೆ ಬಳಸಬಹುದು. ಸೊ ಕೃಷಿ ಕ್ಷೇತ್ರ ಈಗಲೇ ಸಂಕಷ್ಟದಲ್ಲಿದೆ, ರೈತರು ಬೀದಿಗೆ ಬರಬಹುದು ಅಂತೆಲ್ಲ ಆರೋಪಗಳನ್ನು ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಇದರಿಂದ ಕಪ್ಪು ಹಣವನ್ನು ವೈಟ್ ಮಾಡೋಕೆ ಅವಕಾಶ ಕೊಟ್ಟಂತಾಗುತ್ತೆ ಅನ್ನೋ ಟೀಕೆಯನ್ನ ಕೂಡ ಮಾಡಲಾಗಿತ್ತು. ಹಾಗೆ ಕಾರ್ಪೊರೇಟ್ ಕಂಪನಿಗಳೆಲ್ಲ ಕೃಷಿ ಭೂಮಿಯನ್ನು ತಗೊಂಡು ಕೃಷಿಯ ಕಾರ್ಪೊರೇಟೈಸೇಷನ್ ಆಗುತ್ತೆ ಅನ್ನೋ ಟೀಕೆಯನ್ನ ಕೂಡ ಮಾಡಲಾಗಿತ್ತು. ಆದರೆ ಬಿಜೆಪಿ ಈ ಭೂ ಸುಧಾರಣೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತು. ಹೂಡಿಕೆ ಆಕರ್ಷಣೆ ಮಾಡಬಹುದು. ಎಷ್ಟೊಂದು ನಿರ್ಬಂಧ ಇದ್ರೆ ಭೂಮಿ ಖರೀದಿ ಮಾಡೋದಾದ್ರೂ ಹೇಗೆ? ಕೃಷಿ ಹಿನ್ನೆಲೆ ಇಲ್ಲದವರು ಕೃಷಿ ಮಾಡಬೇಕು ಅಂತ ಅನಿಸಿದ್ರೆ ಏನೋ ಸ್ವಲ್ಪ ದುಡ್ಡು ಕಾಸನ್ನ ಹೊಂದಿಸ್ಕೊಂಡು ಕೃಷಿ ಭೂಮಿಯನ್ನು ಖರೀದಿ ಮಾಡಬೇಕು ಅಂತ ಹೊರಟ್ರೆ ಅವಕಾಶನೇ ಇಲ್ಲದಿದ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನ ಕೇಳ್ತು. ಜೊತೆಗೆ ಉದ್ಯಮಿಗಳು ಈಗ ಭೂಮಿ ಬೇಕು ಅಂತ ಹೇಳಿದ್ರೆ ಅದವರು ಬಿಸ್ನೆಸ್ ಮಾಡೋಕ್ಕೆ ಅವ್ರು ದುಡ್ಡು ಕೊಟ್ಟು ತಗೋಬೇಕು ಅಂದ್ರೂ ಕೂಡ ರೈತರಿಗೆ ಆ ದುಡ್ಡು ಕೊಟ್ಟು ಒಳ್ಳೆ ಅಟ್ರಾಕ್ಟಿವ್ ಬೆಲೆ ಸಿಗ್ತಾ ಇದೆ, ಆ ಭೂಮಿಲೇನೋ ಬೆಳೀತಾ ಇಲ್ಲ, ಅದನ್ನ ನಾನು ಮಾರ್ಬಿಡ್ತೀನಿ, ದುಡ್ಡಾರು ಸಿಗುತ್ತೆ ಅಂತ ಆತ ಹೊರಡಬೇಕು ಅಂದ್ರೆ ಅದಕ್ಕೂ ಅವಕಾಶ ಇಲ್ಲ ಅಂದ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನ ಬಿಜೆಪಿ ಕೇಳ್ತು. ಅಷ್ಟು ಮಾತ್ರ ಅಲ್ಲ, ಸರ್ಕಾರ ಒಂದಷ್ಟು ಭೂಮಿಯನ್ನ ವಶಕ್ಕೆ ಪಡ್ಕೊಂಡಿತ್ತು ಮುಂಚೆನೆ. ರಾಜ್ಯದಲ್ಲಿ ಸುಮಾರು ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಪಾಳು ಭೂಮಿ ಇತ್ತು. ಅದನ್ನ ಮಾರಬೇಕು, ಕೈಗಾರಿಕೆಗೆ ಕೊಡಬೇಕು ಅಂದ್ರೂ ಕೂಡ ಕಾನೂನು ಅಡ್ಡ ಬರ್ತಾ ಇತ್ತು. ಹೀಗಾಗಿ ಇದು ಪ್ರೋಗ್ರೆಸಿವ್ ಬದಲಾವಣೆ, ಪ್ರಗತಿಪರ ಬದಲಾವಣೆ ಅಂತ ಬಿಜೆಪಿ ಹೇಳ್ತು. ಇದು ಒಳ್ಳೇದು, ಇದರಿಂದ ಲಾಭ ಆಗುತ್ತೆ ಅಂತ ಹೇಳಿತ್ತು. ಜೊತೆಗೆ ಪಂಜಾಬ್, ಆಂಧ್ರ, ತೆಲಂಗಾಣ, ತಮಿಳುನಾಡಿನ ಉದಾಹರಣೆ ಕೊಟ್ಟು ಅಲ್ಲಿ ಯಾವ ರೀತಿ ಇದೆ, ಅಲ್ಲಿ ಎಷ್ಟು ಓಪನ್ ಇದೆ, ನಮ್ಮಲ್ಲಿ ಮಾತ್ರ ಯಾಕೆ ಇಷ್ಟೊಂದು ಕಠಿಣವಾದ ನಿಯಮಗಳು, ರಾಜ್ಯದ ಕೈಗಾರಿಕಾ ಕ್ಷೇತ್ರಕ್ಕೆ ಮಾರಕ ಆಗುತ್ತೆ, ಹಾಗಾಗಿ ಬದಲಾವಣೆ ಮಾಡ್ತೀವಿ ಅಂತ ಬಿಜೆಪಿ ಹೇಳ್ತು. ಜೊತೆಗೆ ಇದರಿಂದ ರೈತರಿಗೆ ನಷ್ಟ ಆಗಲ್ಲ, ಅವರ ಭೂಮಿಗೆ ಒಳ್ಳೆ ಬೆಲೆ ಬರುತ್ತೆ. ಮಾರಬೇಕು ಅನ್ಕೊಂಡ್ರು ರೈತರಿಗೆ ನನಗೆ ಸಾಕು ನಾನು ಮಾರ್ತೀನಿ, ಅಥವಾ ಇದು ಭೂಮಿಲಿ ಏನು ಬೆಳೆ ಬೆಳೀತಾ ಇಲ್ಲ ನಾನು ಮಾರ್ತೀನಿ ಅಂತ ಅನ್ಕೊಳ್ಳೋ ರೈತರಿಗೆ ಮಾರಬೇಕು ಅಂತ ಡಿಸೈಡ್ ಮಾಡಿರೋರು ಮಾರ್ತಾರೆ, ಅವ್ರಿಗೆ ಒಳ್ಳೆ ಬೆಲೆ ಕೂಡ ಸಿಗುತ್ತೆ ಅನ್ನೋ ಒಂದು ವಾದವನ್ನ ಬಿಜೆಪಿ ಮುಂದಿಟ್ಟಿತ್ತು. ಆದ್ರೆ ಈಗ Siddaramaiah ಸರ್ಕಾರ ಅದೆಲ್ಲವನ್ನ ಕ್ಯಾನ್ಸಲ್ ಮಾಡಿ ವಾಪಸ್ ಹಳೆ ಸಿಸ್ಟಮ್ಗೆ ಹೋಗೋಕೆ ಮುಂದಾಗಿದೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರುದ್ಧ ಚರ್ಚೆ ನಡೀತಾ ಇದೆ. ನಿಮಗೇನನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಈ ವಿಚಾರದಲ್ಲಿ? ಅದನ್ನು ಕಾಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಒಂದು ಹೆಲ್ದಿ ಡಿಸ್ಕಷನ್ ಆಗಲಿ, ಬರೀ ನಮ್ಮ ಚಾನಲ್ ಅಂತ ಮಾತ್ರ ಅಲ್ಲ, ಎಲ್ಲ ಕಡೆ ಇಡೀ ಸೊಸೈಟಿಯಲ್ಲಿ, ರಾಜ್ಯದಲ್ಲಿ ಇದ್ರ ಬಗ್ಗೆ ಬಹಳ ಗಂಭೀರವಾದ ಚರ್ಚೆ ಆಗಬೇಕು. ತುಂಬ ಮುಖ್ಯವಾಗಿರೋ ವಿಚಾರ. ನಮ್ಮ ಪ್ರೀತಿಯ ವೀಕ್ಷಕರು ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಪಾಯಿಂಟ್ ಬೈ ಪಾಯಿಂಟ್, ನಾವೀಗ ಆಲ್ರೆಡಿ ರಿಪೋರ್ಟ್ನಲ್ಲಿ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದಿಟ್ಟಿದ್ದೀವಲ್ಲ, ಅವುಗಳ ಆಧಾರದ ಮೇಲೆ ಅಥವಾ ನಿಮ್ಮ ಓನ್ ರಿಸರ್ಚ್ ಆಧಾರದ ಮೇಲೆ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೇನನ್ಸುತ್ತೆ ಅಂತ ಹೇಳಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.
ನಮಸ್ತೆ.